ನಮಸ್ಕಾರ ಗೆಳೆಯರೇ, ಈ ದಿನದ ಕಥೆಯ ಹೆಸರು ಇರುವೆಯ ಸಮಯಪ್ರಜ್ಞೆ. ಸದಾ ಹಸಿರಿಂದ ಕೂಡಿರುವಂತಹ ಒಂದು ಕಾಡು. ಆ ಕಾಡಲ್ಲಿ ಒಂದಿನ ಏನಾಗುತ್ತೆ ಅಂದರೆ, ಒಂದು ಬಣ್ಣ ಬಣ್ಣದ ಗಿಣಿ ಮತ್ತು ಒಂದು ಚಿಕ್ಕದಾದ ಇರುವೆ, ಎರಡು ಸ್ನೇಹಿತರು ವಾಸವಾಗಿರ್ತಾರೆ. ಇರುವೆ ದಿನವಿಡೀ ದುಡಿದು ಗೋಧಿಯ ಕಾಳುಗಳನ್ನು ಹೊತ್ಕೊಂಡು ತನ್ನ ಬಿಲದಲ್ಲಿ ತಂದು ಇಡ್ತಾ ಇರ್ತದೆ. ಅದು ಮಳೆಗಾಲಕ್ಕೋಸ್ಕರ ತಯಾರಿ ಮಾಡ್ತಾ ಇರುತ್ತೆ. ಆದರೆ ಗಿಣಿ ಏನು ಮಾಡ್ತಿತ್ತು ಗೊತ್ತಾ? ಅದು ಮರದ ಮೆಟ್ಲ ಮೇಲೆ ಕುಳಿತು ಹಾಡೋದು, ಗಾಳಿ ತಂಪನ್ನು ಸವಿಯೋದು, ಆನಂದಿಸುತ್ತಾ ಕಾಲವನ್ನು ಕಳೀತಿರುತ್ತೆ. ಒಂದಿನ ಗಿಣಿ ಇರುವೆ ಕೇಳುತ್ತೆ, ಏನೇಯ ಇರುವೆ, ದಿನವಿಡೀ ದುಡಿತಾನೇ ಇರ್ತೀಯ, ಏನು ಮಾಡ್ತೀವೆಲ್ಲ? ಬರೀ ಆ ಗೋಧಿ ತೆತ್ಕೊಂಡು ಹೋಗ್ತೀಯಾ, ಬಿಲ್ದಲ್ಲಿರ್ತೀಯ, ಇದೇ ಕೆಲಸ ಮಾಡ್ತಿದ್ದೀಯ. ಬಾ ನನ್ನ ಜೊತೆ ಹಾಡೇಳು, ಜೀವನವೆಂದರೆ ಎಂಜಾಯ್ ಮಾಡೋಕಪ್ಪ, ಬರೀ ಕೆಲಸ ಅಲ್ಲ ಅಂತ ಹೇಳುತ್ತೆ. ಇರುವೆ ಸಣ್ಣದ ನಕ್ಬಿಟ್ಟು ಹೇಳುತ್ತೆ, ಗಿಣಿ ಅಕ್ಕ, ಮಳೆಗಾಲ ಹತ್ರ ಬರ್ತಾ ಇದೆ. ನಾನು ಈಗ ದುಡಿದಿದ್ದರೆ ಮಳೆಯ ಸಮಯದಲ್ಲಿ ಹಸುವಿನಿಂದ ಕಳೀಬೇಕಾಗತ್ತೆ. ನಾಳೆಯ ಭದ್ರತೆಗಾಗಿ ಇವತ್ತೇ ದುಡಿಬೇಕಲ್ವಾ ಅಂತ ಹೇಳುತ್ತೆ. ಗಿಣಿ ಮತ್ತೆ ಅದೇ ಹಳೆಯ ರೂಢಿಯಲ್ಲಿ ಕಾಲ ಕಳೀತಾನೇ ಇರ್ತದೆ. ಅಂದರೆ ಹಾಡೋದು, ಕುಣಿಯೋದು ಮಾಡ್ತಾ ಇರ್ತದೆ. ಮಳೆಗಾಲ ಬಂದ್ಬಿಡುತ್ತೆ. ಮಳೆ ಜೋರ ಬರೋಕ್ಕೆ ಶುರುವಾಗುತ್ತೆ. ಎಲ್ಲಿ ನೋಡಿದ್ರೂ ಮಳೆ ತುಂತುರು ಜಾಸ್ತಿನೇ ಆಗ್ತಾ ಇರ್ತದೆ. ಈಗ ಗಿಣಿಯ ರೆಕ್ಕೆಗಳೆಲ್ಲ ಮಳೆಯಲ್ಲಿ ನೆಂದುಬಿಟ್ಟು ಒದ್ದೆ ಆಗಿಬಿಡುತ್ತೆ. ಊಟ ಇಲ್ಲ, ಹಾರಲು ಕೂಡ ಸಾಧ್ಯವಾಗ್ತಾ ಇಲ್ಲ. ಅದು ನಡುಗ್ತಾ ನಡುಗ್ತಾ ಹಸುವಿನಿಂದ ತತ್ತರಿಸ್ಬಿಡುತ್ತೆ. ಅದಕ್ಕೆ ಆವಾಗ ಇರುವೆ ನೆನಪಾಗುತ್ತೆ. ಆ ಇರುವೆಯ ಬಿಲ ನನಗೆ ಮನೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹಾರು ಬರುತ್ತೆ. ಬಂದು ಇರುವೆ ಮನೆ ಬಾಗಿಲು ತಟ್ಟುತ್ತೆ. ಇರುವೆ ಅಣ್ಣ ಒಳಗಿದೆಯಾ ಅಂತ ಬಂದು ಬಾಗಿಲು ತಟ್ಟುತ್ತೆ. ಬಂದುಬಿಟ್ಟು ಇರುವೆಗೆ ಹೇಳುತ್ತೆ, ಇರುವೆ ಅಣ್ಣ, ಅವತ್ತು ನೀನು ತುಂಬ ಹೇಳಿದೆ, ನಾನು ನಿನ್ನ ಮಾತುಗಳನ್ನ ಕೇಳಲಿಲ್ಲ, ಅವಮಾನ ಮಾಡಿದೆ, ಈಗ ನನಗೆ ನಿನ್ನ ಸಹಾಯ ಬೇಕು ಅಂತ ಕೇಳುತ್ತೆ. ಇರುವೆ ಮನೆಯಿಂದ ಹೊರಗೆ ಬಂದು ಈ ನೆಂದಿರೋಂಥ ಗಿಣಿ ನೋಡಿ ಸ್ವಲ್ಪ ನಗುತ್ತೆ. ನಿನ್ನ ತಪ್ಪು ನೀನು ಒಪ್ಕೊಂಡಿದೀಯಾ, ಬಾ ಒಳಗೆ ಬಾ, ನಾನು ನಿನ್ನ ಸ್ನೇಹಿತರು, ನಿಂಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ ಅಂತ ಹೇಳುತ್ತೆ. ಆನಂತರ ಗಿಣಿ ನಾವು ಒಳಗೆ ಕರ್ಕೊಂಡು ಅದರ ಆರೈಕೆ ಮಾಡಿ ಊಟವನ್ನು ಕೊಡುತ್ತೆ. ಈ ಮಳೆಗಾಲ ಮುಗಿದ ನಂತರ ಗಿಣಿ ಈಗ ತನ್ನ ಕೆಲಸದ ಮಹತ್ವವನ್ನು ಅರ್ಥಕೊಂಡು ಇರುವೆಯೊಂದಿಗೆ ಸಹಕಾರದಿಂದ ಬದುಕನ್ನು ಸಾಗಿಸುತ್ತೆ. ಈ ಕಥೆಯ ನೀತಿ ಏನು ಹೇಳುತ್ತೆ ಅಂದರೆ, ಜೀವನದಲ್ಲಿ ಸಮಯವನ್ನು ಸರಿಯಾಗಿ ಬಳಸಿ ಭವಿಷ್ಯಕ್ಕೆ ತಯಾರಿ ಮಾಡಿಕೊಳ್ಳುವುದು ಅತಿ ಮುಖ್ಯ ಅಂತ ಹೇಳುತ್ತೆ. Thank you ಗೆಳೆಯರೆ. ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.